ಈ ಎರಡನೇ ಬಾರಿ ಪ್ರಯತ್ನದಲ್ಲಿ ಮತ್ತೆ ನಿಮ್ಮ ಮನಸ್ಸು ಏನು ಹೇಳ್ತು? ಹೋಗಬೇಕು ಅಂತ ಹೇಳ್ತಾ, ಬೇಡ ಅಂತ ಹೇಳ್ತಾ?
ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ.
ಹ್ಞೂ
ಯಾಕೆಂದರೆ 60 ರೂಪಾಯಿನಲ್ಲಿ ಬದುಕೋದಕ್ಕೆ ನನಗೆ ಬೇರೆ ದಾರಿನೇ ಇಲ್ಲ.
ಹ್ಞೂ
ಹೇಗೆ ಎಲ್ಲಿರೋದು, ಇರೋದಕ್ಕೆ ಒಂದು ಜಾಗ ಇಲ್ಲ, ಆಮೇಲೆ ಊಟ ತಿಂಡಿ ವ್ಯವಸ್ಥೆ ಹೇಗೆ, ಹಾಂ, ವಸತಿ ತಪ್ಪೋಗ್ಬಿಡುತ್ತೆ.
ಹೌದು, ಊಟ ತಿಂಡಿ ತಪ್ಪೋಗುತ್ತೆ, ವಸತಿ ತಪ್ಪೋಗುತ್ತೆ, ಬರೀ 20 ರೂಪಾಯಿ ಜಾಸ್ತಿ ಬರುತ್ತೆ ಅಷ್ಟೆ.
ಹಾಂ, ಅದಕ್ಕೆ ಆಮೇಲೆ ನಾನು ರಿಪೋರ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಇನ್ಸ್ಪೆಕ್ಟ್ರ್ ಬೇರೆ ಬಂದು ಬೈತಿರ್ತಾರೆ.
ಬೈತಿರ್ತಾರೆ.
ಅದಕ್ಕೆ ಏನು ಮಾಡೋದು ಅಂತ ಹಾಂ
ಅಲ್ಲ, ಬೈದ್ರೆ ಪರವಾಗಿಲ್ಲ, ಒಡೆದು ಎಳ್ಕೊಂಡು ಹೋಗ್ಬಿಟ್ರೆ ಇನ್ಸ್ಪೆಕ್ಟ್ರು ಅಂತೀರಿ.
ಇನ್ಸ್ಪೆಕ್ಟ್ರು. ಆಮೇಲೆ ಕೊನೆಗೆ ನಾವು ಧೈರ್ಯ ಮಾಡಿ ನಮ್ಮ ಯಜಮಾನ್ರ ಹತ್ರ ಹೋಗಿ, ಯಜ್ಞನಾರಾಯಣ್ ಕಾರಂತರಂತ ಅವರು.
ಹ್ಞೂ ಹೌದು.
ಅಷ್ಟೊತ್ತಿಗೆ ಇನ್ನೊಂದು ಏನಾಯಿತು ಅಂದರೆ ನಾನು ಕ್ಯಾಶಿಯರ್ ಆಗಿಬಿಟ್ಟಿದ್ದೆ. ನಿಮಗೆ ಒಂದು ಪಾಯಿಂಟಲ್ಲಿ ಮಿಸ್ ಆಯಿತು, ಬಡ್ತಿ ಸಿಕ್ಬಿಟ್ಟಿತ್ತು.
ಓಹೋ, ಬಡ್ತಿ ಸಿಕ್ಕಿತ್ತು ನಿಮಗೆ. ಹ್ಞೂ ಕ್ಲೀನರಿಂದ ಸಪ್ಲೈಯರು, ಸಪ್ಲೈಯರಿಂದ ಕ್ಯಾಶಿಯರು,
ಹಾಂ, ಸಪ್ಲೈಯರಿಂದ ಕ್ಯಾಶಿಯರ್ ಆಗಿ ಇದ್ದೆ ಅಲ್ಲಿ. ಆಮೇಲೆ ಅವ್ರಿಗೆ ಒಂದು ದಿವಸ ಹಿಂಗೆ ಬಂದಿದೆ, ಇದಕ್ಕೆ NGF call for ಮಾಡಿದರು, ಅಪ್ರೆಂಟಿಸ್ ಅಂತ ಬಂದಿದೆ.
ಅಪ್ರೆಂಟಿಸ್ಶಿಪ್.
ಅವ್ರಿಗೇನದು ಅಪ್ರೆಂಟಿಸ್ ಅಂದರೆ ಏನು ಅರ್ಥ ಆಗಲಿಲ್ಲ. ಎಷ್ಟು ಸಂಬಳ ಬರುತ್ತೆ ಅಂದರೆ, ಸಂಬಳ ಏನಿಲ್ಲ, ಸ್ಟೈಫಂಡು 60 ರೂಪಾಯಿ ಬರುತ್ತೆ ಅಂತ.
ಹೌದೌದು.
60 ರೂಪಾಯಲ್ಲಿ ಎಲ್ಲರೂ ಬದುಕೋಕ್ಕಾಗುತ್ತಾ?
ಹ್ಞೂ
ನಾನೇ 60 ರೂಪಾಯಿ ಜಾಸ್ತಿ ಮಾಡ್ತೀನಿ ಸಂಬಳನ, ಇಲ್ಲೇ ಇದ್ಬಿಡು ಅಂತ ಹೇಳಿದೆ.
ಹ್ಞೂ ಓಹೋ,
ಆಮೇಲೆ ನಾನು ಇನ್ನೂ ಖುಷಿ ಆಗೋಯ್ತು, ಸದ್ಯ ಬಿಡು, ಇಲ್ಲೇ 60 ರೂಪಾಯಿ ಸಿಗೋದಾದರೆ ಅಲ್ಲೇ ಯಾಕೆ ಇದು ಮಾಡೋದು ಅಂತ ಹೇಳ್ಕೊಂಡು.
ಓ, ಇಲ್ಲೇ 60 ಸಿಗುತ್ತಲ್ಲ ಅಂತ.
ಆಮೇಲೆ ಅಷ್ಟೊತ್ತಿಗೆ ಇನ್ಸ್ಪೆಕ್ಟ್ರ್ ಬಂದರು ಮತ್ತೆ, ಏನಾಯ್ತು NGFದು ಅಂತ. ಹಿಂಗಾಗಿದೆ ಸರ್, ಹಿಂಗೆ ಹಿಂಗೆಲ್ಲ ಆಗಿದೆ, ನಮ್ಮ ಓನರ್ನ ಕೇಳಿದೆ, ಅವರೇ 60 ರೂಪಾಯಿ ಕೊಡ್ತಾರಂತೆ, ಇಲ್ಲೇ ಇದ್ಬಿಡು ಅಂತ ಹೇಳ್ತಿದ್ದಾರೆ ಅಂತ.
ಓ
ನಿಮ್ಗೇನೋ ಬುದ್ಧಿ ಗಿದ್ದಿ ಇದೇನ್ರಿ, ಭವಿಷ್ಯ ನೋಡ್ಕೊಳ್ರಿ, 60 ರೂಪಾಯಿ ತಗೊಂಡು ಎಷ್ಟು ದಿವಸ ಬದುಕ್ತೀರಿ ನೀವು, ಮೊದಲು ಹೋಗಿ ಅಲ್ಲಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ.
ಹ್ಞೂ
ಆಮೇಲೆ ಮತ್ತೆ ಓನರ್ ಹತ್ರ ಹೋಗಿ, ಇಲ್ಲ ನಾನು ಅಲ್ಲಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಹಾಂ, ಸರಿಯಪ್ಪ, ಹಾಗಾದ್ರೆ ಒಂದು ಕೆಲಸ ಮಾಡು, ಹೆಂಗೂ ಅಲ್ಲಿ ನೀನು ಹೋಗೋದಾದ್ರು ಹೋಗು, ಊಟ ತಿಂಡಿ ಮತ್ತು ವಸತಿಗೆ ನಮ್ಮಲ್ಲೇ ಇದ್ಬಿಡು, ನೀನು ನಮ್ಮಲ್ಲೇ ಇದ್ದುಕೊಂಡು ಹೋಗು ಅಂತ ಇದು ಮಾಡಿದ್ರು.
ಹ್ಞೂ ಆಹಾ, ಹೋಗು.
ಆಮೇಲೆ 6 ತಿಂಗಳು ಇದ್ದೆ ಆ ಥರ.
ಹ್ಞೂ
ನನ್ನ ಮೊದಲ 6 ತಿಂಗಳು ಅಪ್ರೆಂಟಿಸ್ ಆಗಿದ್ದಿದ್ದು ನಮ್ಮ ಹೋಟ್ಲಲ್ಲಿಂದಾನೆ.
ಬೇಸಿಕ್ ಟ್ರೈನಿಂಗು 6 ತಿಂಗಳು ನಮಗೆ.
ಬೇಸಿಕ್ ಟ್ರೈನಿಂಗು ನಾನು ನಮ್ಮ ಹೋಟ್ಲಿಂದಾನೇ ಹೋಗ್ತಾಯಿದ್ದೆ, ಬರ್ತಾಯಿದ್ದೆ.
ಹೇಗೆ ಬರ್ತಾಯಿದ್ರಿ ಪ್ರಯಾಣ?
ಸೈಕಲಲ್ಲಿ ಬರ್ತಾಯಿದ್ದೆ. ಒಂದು ಸೈಕಲ್ ತೊಗೊಂಬಿಟ್ಟಿದ್ದೆ ಅಲ್ಲಿ.
ಸೈಕಲ್. ಹ್ಞೂ ಹ್ಞೂ
ನಮ್ಮ ಓನರ್ ಯಾವುದೋ ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ಸಿಕ್ಕಿತ್ತು, ಅದನ್ನು ತೊಗೊಂಡು ಬರ್ತಾಯಿದ್ದೆ.
ಹ್ಞೂ
ಮತ್ತು ಇಲ್ಲಿ 5:30ರಿಂದ ಹೋಟ್ಲಲ್ಲಿ ಕೆಲಸ.
ಹಾಂ ಹಾಂ, ಪಾರ್ಟ್ ಟೈಮ್.
ಬೆಳಗ್ಗೆ ಹೋಗಿ
ಹ್ಞೂ
ಇದ್ದ ಋಣ ಇತ್ತಲ್ಲ, ಅವರೇ ಇರೋಕ್ಕೆ ಜಾಗ ಕೊಟ್ಟಿದ್ದರು, ಊಟ ತಿಂಡಿ ಎಲ್ಲ ಕೊಡ್ತಿದ್ರು.
ಹೌದು, ಅನ್ನದ ಋಣ.
ಹಾಗಾಗಿ ಇಲ್ಲೇ ಇದ್ದ 6 ತಿಂಗಳು ಇದ್ದೆ. ಅಷ್ಟೊತ್ತಿಗೆ ಅಲ್ಲೊಬ್ಬರು ರೇವಣ ಸಿದ್ದಯ್ಯ ಅಂತ ನಮಗೆ ಪರಿಚಯ ಆದರು, ಇನ್ಸ್ಪೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದರು.
ಹ್ಞೂ ಹ್ಞೂ
ಅವರು ಒಂದು ಕೃಷ್ಣಯ್ಯನಪಾಳ್ಯದಲ್ಲಿ ಒಂದು ರೂಮ್ ಮಾಡ್ಕೊಂಡಿದ್ರು, ಸಣ್ಣ NGF ಪಕ್ಕದಲ್ಲೇ.
NGF ಪಕ್ಕದಲ್ಲೇ ಇದೆ.
ಅದೇನು ಸಣ್ಣ ಒಂದು ರೂಮು, ಪಕ್ಕದಲ್ಲಿ ಸಣ್ಣ, ಅದಕ್ಕಿಂತ ಸಣ್ಣ ಅಡುಗೆ ಮನೆ.
ಹೌದು.
ಅವರೊಬ್ಬರೇ ಇದ್ದರು. ಅವ್ರು ಏನು ಮಾಡ್ತಾಯಿದ್ರು, ವಾರದಲ್ಲಿ 2-3 ದಿವಸ ಅವ್ರ ಅಕ್ಕನ ಮನೆ ಇತ್ತು ಇಲ್ಲಿ, ಅಲ್ಲಿಗೆ ಹೋಗ್ಬಿಡೋರು, ರೂಮ್ ಖಾಲಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಪರಿಚಯ ಆದಮೇಲೆ ಅಲ್ಲಿ ನಮ್ಮ ಜೊತೆಗೆ ಇವ್ರು ಬೇರೆ ಇದ್ದರು, ಉಮಾಕಾಂತ್ ಅಂತ ಒಬ್ಬರು ನಮ್ಮ ಜೊತೆಗೆ ಅಪ್ರೆಂಟಿಸ್ ಆಗಿ ಸೇರಿಕೊಂಡಿದ್ದರು, ನಮ್ಮದೇ ತಂಡದವರು.
ನಮ್ಮದೇ ತಂಡದವರು.
ಅವ್ರಿಗೂ ರೇವಣ ಸಿದ್ದಯ್ಯಗೂ ಚೆನ್ನಾಗಿ ಪರಿಚಯ.
ಹ್ಞೂ
ಆಮೇಲೆ ಅವರು ಇದ್ರು, ಯಾರು ಇದ್ದರೆ ಹೇಳಿ, ನನ್ನ ಜೊತೆಗೆ ಬೇಕಾ ಬಂದಿರಲಿ, ನಾನು ವಾರದಲ್ಲಿ 3 ದಿವಸ ಇರೋದೇ ಇಲ್ಲ, ರಜೆಗಳು ಬಂದರೆ ಇರೋದಿಲ್ಲ ಅಂತ ಹೇಳಿದರು. ಸರಿ, ಆಮೇಲೆ ಅವ್ರು ಬಂದು ನನಗೆ ಹೇಳಿದ್ರು, ನೋಡಿ ಈ ಥರ ಇದೆ, ನೀವೇನಾದ್ರು ಹೋಗ್ತೀರಾ ಅಂತ ಉಮಾಕಾಂತ್ ಕೇಳಿದ್ರು. ಆಮೇಲೆ ನನಗೂ ಇಲ್ಲಿ ತೀರಾ ಋಣ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾಯಿತ್ತು.
ಅನ್ನಿಸೋಕ್ಕೆ ಶುರುವಾಯಿತು.
ಆಮೇಲೆ ಹೆಂಗೆ ಬದುಕ್ಬೋದು ಈ ಇದರಲ್ಲಿ, ಊಟ ತಿಂಡಿ ನಮಗೆ ಅತ್ಯಂತ ಕಡಿಮೆ ರೇಟಲ್ಲಿ NGF ಅಲ್ಲಿ ಸಿಗ್ತಾಯಿತ್ತು.
ಸಬ್ಸಿಡಿ ರೇಟಲ್ಲಿ ಕೊಡ್ತಾಯಿದ್ರು.
ಒಂದು ಹೊತ್ತು ಪೂರ್ತಿ ತಿಂಡಿನೂ ಮುಗಿದೋಗೋದು, ಊಟನೂ ಮುಗಿದೋಗ್ಬಿಡೋದು.
ಊಟನೂ ಮುಗ್ದೋಗೋದು.
ಆದ್ದರಿಂದ ಅದನ್ನೇ ಒಂದಷ್ಟು ಒಂದು ಅಂದಾಜು ಬಂದಿತ್ತು ನನಗೆ.
ಹ್ಞೂ
ಆಮೇಲೆ ಸರಿ ಅವ್ರ ಹತ್ರ ಹೋಗಿ ನಮ್ಮ ರೇವಣ ಸಿದ್ದಯ್ಯನವ್ರ ಹತ್ರ ಮಾತಾಡಿ, ಆಮೇಲೆ ಅವರು ಆಯಿತು ಬನ್ನಿ ಅಂದರು.
ಹ್ಞೂ
ಆಮೇಲೆ ನಮ್ಮ ಓನರ್ ಹತ್ರ ಮಾತಾಡಿ ಅವ್ರಿಗೊಂದು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ, ಇಷ್ಟು ದಿವಸ ನನಗೆ ಇದು ಮಾಡಿದ್ರಿ, ಆಶ್ರಯ ಕೊಟ್ಟಿದ್ದಕ್ಕೆ ಅಂತ ಹೇಳಿ ಅವ್ರಿಗೆ ಅಲ್ಲಿಂದ ಹೋಟ್ಲ್ ಋಣ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬಂದು ಕೃಷ್ಣಯ್ಯನ ಪಾಳ್ಯದಲ್ಲಿ ಅಲ್ಲಿ ರೇವಣ ಸಿದ್ದಯ್ಯ ನಾನು ಮತ್ತು ರೂಮ್ಮೇಟ್ ಆಗಿ ಅಲ್ಲೇ ಇದು ಮಾಡ್ತಾಯಿದ್ವಿ.
ಮಾಡಿ ಆಶ್ರಯ ಕೊಟ್ಟಿದ್ದಕ್ಕೆ, ಹ್ಞೂ
60 ರೂಪಾಯಿ ತಿಂಗಳಿಗೆ ಇದು ಬರೋದು. ಆಮೇಲೆ 3 ತಿಂಗಳಿಗೆ ಒಂದು ಸರಿ ಒಂದಷ್ಟು ಪೆನ್ಷನ್ ಬರೋದು, ಅಡಿಷ್ನಲ್ ಸ್ಟೈಫಂಡ್ ಅಂತ ಬರೋದು
ಅಡಿಷನಲ್ ಸ್ಟೈಫಂಡ್ ಅಂತ ನಮ್ಮ ಪರ್ಫಾರ್ಮೆನ್ಸ್ ಮೇಲೆ ಕೊಡ್ತಾಯಿದ್ರು.
ಕೊಡ್ತಾಯಿದ್ರು. ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅನಿಸುತ್ತೆ, ಯಾಕೆಂದರೆ ಯಾವತ್ತೂ ಕಟ್ಟಾಗಿರಲಿಲ್ಲ ನಮ್ಮದು, ಇದು ಕಟ್ಟಾಗಿರಲಿಲ್ಲ ಅಂತ.
ಹೌದು, ನಮ್ದು ಯಾರ್ದು ಕಟ್ಟಾಗಿಲ್ಲ.
ಸರಿ, ಅದು ಇದು ಮಾಡಿಕೊಂಡು ಹೆಂಗೋ ಅಲ್ಲಿ 15 ರೂಪಾಯಿನೋ ರೂಮ್ ರೆಂಟ್, ಅದು
ಹ್ಞೂ
ಅರ್ಧ ಅರ್ಧ ಕೊಟ್ಟುಕೊಂಡು ಇದ್ವಿ ನಾವು.
ಹೌದು, ಅವ್ರು ಬಹುಶಃ ನಿಮ್ಮನ್ನು ಕರೆದಿದ್ದು ಅದೇ ಉದ್ದೇಶಕ್ಕೆ.
ಅದೇ ಉದ್ದೇಶಕ್ಕೆ ಇರಬೇಕು, ಇರಲ್ಲ 15 ರೂಪಾಯಿ ಕೊಡಬೇಕಲ್ಲ ಅಂತ.
2-3 ದಿವಸ ನಾನು ಇರೋದು ಇಲ್ಲ, ಒಬ್ಬನೇ 15 ರೂಪಾಯಿ ಕಟ್ಟೋ ಬದಲು ಇವರಿದ್ರ. ಯಾಕೆಂದರೆ ಆವತ್ತು ನಿಮಗೆ PG ಗೀಜಿ ಕಲ್ಪನೆನೇ ಇರಲಿಲ್ಲ.
ಇರಲಿ, PG ಕಲ್ಪನೆನೇ ಇಲ್ಲ, ಬೇಕಿಲ್ಲ.
ಇವತ್ತು ಬೆಂಗಳೂರಿಗೆ ಬರೋರಿಗೆ ಏನೂ ಬೇಕಿಲ್ಲ.
ಹೌದು, ಹಾಂ,
10,000 ರೂಪಾಯಿ ಸಂಬಳ ಬಂದರೆ ನಿಮಗೆ 2,000 ರೂಪಾಯಿಗೆ PGನಲ್ಲಿ ಇವತ್ತು ಆಶ್ರಯ ಕೊಡ್ತಾರೆ.
ಸೀಟ್ ಸಿಗುತ್ತೆ. ನಮ್ಮಲ್ಲಿ PG ಇಲ್ಲ, ಈ ಥರದ ಕಲ್ಪನೆನೇ ಗೊತ್ತಿಲ್ಲ.
ಗೊತ್ತಿಲ್ಲ.
ಸರಿ, ಇವು ಅಲ್ಲೊಂದು ಮೆಸ್ ಅಂತ ಇತ್ತು ಬೈಯಪ್ಪನಹಳ್ಳಿಯಲ್ಲಿ, ಒಂದು ಮೆಸ್.
ಹೌದು, ಕೃಷ್ಣನ ಪಾಳ್ಯ ಬೈಯಪ್ಪನಹಳ್ಳಿ ಮೆಸ್ಸು.
ಅಲ್ಲಿ ಹೋಗಿ ಸಾಯಂಕಾಲ ತಿಂಡಿ ತಿನ್ಕೊಂಡು ಬರ್ತಾಯಿದ್ದೆ. ನನಗೆ ಅಡುಗೆ ಮಾಡೋಕೆ ಬರ್ತಿರ್ಲಿಲ್ಲ, ಸೊ ಅಡುಗೆ ಏನು ಮಾಡ್ತಿರ್ಲಿಲ್ಲ.
ಹ್ಞೂ
ಸಾಯಂಕಾಲ ಹೋಟ್ಲಲ್ಲಿ ಕೆಲಸ ಮಾಡಿ ಬರ್ತಿರ್ಲಿಲ್ಲ.
ಹೋಟ್ಲಲ್ಲಿ ಕೆಲಸ ಮಾಡಿದ್ದೀರಿ, ಅಡುಗೆ ಮಾಡೋಕ್ಕೆ ಬರ್ತಿಲ್ಲ.
ಹೋಟ್ಲಲ್ಲಿ ಚೆನ್ನಾಗಿ ತಿನ್ಕೊಂಡು ಇದ್ವಿ.
ಹಾಂ, ಅಲ್ಲ, ಕಲ್ತಿದ್ದು ಸಪ್ಲೈ, ಕ್ಲೀನಿಂಗು, ಕ್ಯಾಶ್ ಹ್ಯಾಂಡ್ಲಿಂಗ್ ಅಷ್ಟೇ.
ಕ್ಯಾಶಿಯರ್ ಅಷ್ಟೇ, ಅಡುಗೆ ಅಂತೂ ಏನೂ ಬರ್ತಿರ್ಲಿಲ್ಲ. ಭಾಳ ಚೆನ್ನಾಗಿ ನಮ್ಮಲ್ಲಿ ಬೋರೇಗೌಡ ಅಂತ ಇದ್ದ, ಏನು ಚೆನ್ನಾಗಿ ಇಡ್ಲಿ ವಡೆ ಎಲ್ಲ ಮಾಡೋನು, ಭಾಳ ಚೆನ್ನಾಗಿ ಮಾಡ್ತಾಯಿದ್ದ ಅವನು.
ಹ್ಞೂ ಹೌದು ಹೌದು ಹೌದು.
ಆಮೇಲೆ ಭಟ್ಟ ಅಂತ ಒಬ್ಬ ಇದ್ದ, ಅವನು ಅಷ್ಟೇ ತುಂಬ ಚೆನ್ನಾಗಿ ದೋಸೆ ಮಾಡೋನು.
ಹ್ಞೂ
ಅವೆಲ್ಲ ತಿನ್ಕೊಂಡು ತಿನ್ಕೊಂಡು ಚೆನ್ನಾಗಿ ಆಗ್ಬಿಟ್ಟಿದ್ದೆ ನಾನು.
ಹ್ಞೂ
ಆಮೇಲೆ ಮನೆ ಮರ್ತೇ ಹೋಗ್ಬಿಟ್ಟಿತ್ತು.
ಈ ಹಿಂದೆ ಮರ್ತೋಗಿಲ್ಲ, ಅದು ಒಂದು ಪಾಯಿಂಟ್ ಇದೆ, ಅದನ್ನು ನೀವು ಕೇಳಿದಾಗ ಹೇಳ್ತೀನಿ ನಾನು ಬೇಕಾದ್ರೆ.
ಮನೆಯವರಿಗೆ ನೀವು ಮರ್ತು ಹೋಗಿದ್ರಾ? ಹಾಂ, ಓಕೆ.
ಅದು ಒಂದು ಏನಾಯಿತು, ನಾವು ಇಲ್ಲಿ ಬಂದು ಕೃಷ್ಣಯ್ಯನಪಾಳ್ಯದಲ್ಲಿ ಸೆಟ್ಲ್ ಆದ್ವಿ. ಒಂದು 6 ತಿಂಗಳು ಅಲ್ಲಿದ್ದೆ.
ಹ್ಞೂ.
ಆಮೇಲೆ ಮತ್ತೆ ಅಲ್ಲಿಂದ ಬೈಯಪ್ಪನಹಳ್ಳಿ ಎಕ್ಸ್ಟೆನ್ಷನ್ ಅಂತ ಒಂದಿದೆ, ಬೈಯಪ್ಪನಹಳ್ಳಿ, ಅಲ್ಲೊಂದು ಯಾವುದೋ ಇದು ಜಾಗ ಸಿಕ್ತು.
ಕೃಷ್ಣಯ್ಯನ ಪಾಳ್ಯದಿಂದ ಬೈಯಪ್ಪನಹಳ್ಳಿಗೆ. ಹಾಂ.
ಆಮೇಲೆ ನಾನು ಇವರು ನಮ್ಮ ರೇವಣ ಸಿದ್ದಯ್ಯ, ನಾನು ಮದುವೆ ಆಗಿ ಹೋಗ್ತೀನಿ, ನೀವು ಒಬ್ಬರೇ ಇರ್ಬೇಕು ಇನ್ಮೇಲೆ ಇಲ್ಲಿ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಅಷ್ಟೊತ್ತಿಗೆ ನಾನು ಇಲ್ಲಿ ಯಾಕಿರೋದು ಅಂತ ಹೇಳಿ ಬೈಯಪ್ಪನಹಳ್ಳಿಗೆ ಅದೇ ಬಾಡಿಗೆಗೆ ಅಲ್ಲಿ ಶಿಫ್ಟ್ ಆಗೋದು.
ಹ್ಞೂ ಶಿಫ್ಟ್ ಆದ್ರಿ.
ಆಮೇಲೆ ಅಲ್ಲಿ ಇದ್ಕೊಂಡು ಇದು ಮಾಡ್ತಾಯಿದ್ದೆ. ಇನ್ the mean time ಏನಾಗಿತ್ತು ಅಂದರೆ, ನಾನು ಹೋಟ್ಲಲ್ಲಿ NGF ಸೇರಿಕೊಂಡು ಹೋಟ್ಲಲ್ಲಿ ಸಂಜೆ ಹೊತ್ತು ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಸಂಜೆ ಹೊತ್ತು ಅಲ್ಲಿ ಕೆಲಸ ಮಾಡುವಾಗ ದಾವಣಗೆರೆಯಲ್ಲಿ ನಮ್ಮ ಮನೆ ಮುಂದೆ ಒಂದಷ್ಟು ಜನ ಮಲಯಾಳೀಸಿದ್ರು.
ಹ್ಞೂ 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 ಹ್ಞೂ
ನಮ್ಮ ಮನೆ ಮುಂದೆನೇ ಇದ್ದರು, ಅಂದರೆ ಅಡುಗೆ ಮಾಡ್ತಾಯಿದ್ರು ಅವ್ರು. ಅಲ್ಲಿ ಒಂದಷ್ಟು ಜನ ಇದ್ರ ಥರ ಸ್ಟೂಡೆಂಟ್ಸ್ ಇದ್ರು, ಅಲ್ಲಿ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದರು, ಅವ್ರಿಗೆ ಅಡುಗೆ ಮಾಡೋರು ಇದ್ದರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಸರಿ
ನಮ್ಮ ಮನೆ ಎದುರುಗಡೆನೇ ಇತ್ತು ಅವ್ರ ಮನೆ.
ಸರಿ.
ಅವರು ಎದುರುಗಡೆ ಅಲ್ವಾ, ನೋಡಿದ್ರು, ಒಂದು ವರ್ಷದಿಂದ ಇದ್ದಿದ್ದು ನೋಡಿ ನೋಡಿ ಇದ್ದರು.
ಹ್ಞೂ.
ಅವರು ಒಂದು ದಿವಸ ನಮ್ಮ ಹೋಟ್ಲಿಗೆ ಬಂದುಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಹೋಟ್ಲಿಗೆ ಬಂದಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಹಾಂ.
ಬಂದಾಗ ನಾನು ನೋಡ್ಬಿಟ್ಟಿದ್ದಾರೆ ಅವರು.
ನೋಡಿದ್ದಾರೆ.
ನೋಡ್ಬಿಟ್ಟು ಆಮೇಲೆ ದಾವಣಗೆರೆಗೆ ಹೋಗಿ ಹೇಳಿದ್ದಾರೆ, ನಿಮ್ಮ ನನ್ನ ಹತ್ರ ಏನು ಮಾತಾಡಿಲ್ಲ, ನನಗೆ ಹೇಳಲೇ ಇಲ್ಲ ಅವರು.
ನಿಮ್ಮ ಹತ್ರ ಏನೂ ಮಾತಾಡಿಲ್ಲ, ಅಲ್ಲಿ ಹೋಗಿ ಹೇಳಿದ್ದಾರೆ.
ಅಲ್ಲಿ ಹೋಗಿ ಹೇಳಿದ್ದಾರೆ, ನಿಮ್ಮ ಹುಡುಗನ ಥರನೇ ಒಬ್ಬ ಇದ್ದಾನೆ ಆ ದಾವಣಗೆರೆಯಲ್ಲಿ, ಇಂತಿಂಥ ಜಾಗದಲ್ಲೇ ಇದ್ದಾನೆ, ನಾವು ನೋಡಿದ್ವಿ ಅಂತ.
ಹ್ಞೂ. ಹಾಂ.
ಆಮೇಲೆ ನಮ್ಮ ತಾಯಿ ಅಣ್ಣ ಒಬ್ಬರು ಬೆಂಗಳೂರಲ್ಲೇ ಇದ್ದರು, HAL ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ
ಅವರು ಮನೆ ಹನುಮಂತ ನಗರದಲ್ಲಿ ಇತ್ತು.
ಹ್ಞೂ
ನಮ್ಮ ತಂದೆ ತಾಯಿ ಎಲ್ಲ ಅವ್ರಿಗೆ ಕಾಗದ ಬರೋದು, ಅವಾಗ ಫೋನ್ಗೆ ನಿಲ್ವಲ್ಲ, ಕಾಗದ ಬರೆಯೋದು, ಹಿಂಗೆ ಇಂಥ ಕಡೆಗೆ ಇಂಥ ಒಂದು ಹೋಟ್ಲಲ್ಲಿ ಇದ್ದಾನೆ ಅಂತ ಏನೋ ಇರಬಹುದು ಅಂತ ಇದು ಮಾಡಿದ್ದಾರೆ, ನೋಡಿ ಅಂತ.
ಹ್ಞೂ. ಇಲ್ಲ. ಹ್ಞೂ. ಸುದ್ದಿ ಇದೆ. ಹ್ಞೂ.
ಆಮೇಲೆ ನಮ್ಮ ಒಂದು ದಿವಸ ನಮ್ಮ ಇವರು ಬಂದರು, ನಮ್ಮ ಸೋದರ ಮಾವ ಹೋಟ್ಲಿಗೆ ಬಂದ್ಬಿಟ್ರು ಹುಡ್ಕೊಂಡು.
ಹಾಂ. ಹ್ಞೂ.
ಆಮೇಲೆ ಅಲ್ಲಿ ನಾನು ಸಿಕ್ಕಾಕೊಂಡು ಆಯಿತು, ಎಲ್ಲ ಆಯಿತು.
ಸಿಕ್ಕಾಕೊಂಡ್ರಿ. ಹ್ಞೂ.
ಆಮೇಲೆ ಇದು
ವಿಚಾರಣೆ ನಡೀತು.
ವಿಚಾರಣೆ, ಇನ್ನೇನು ವಿಚಾರಣೆ ಮಾಡ್ತಾರೆ ಸದ್ಯ ಸಿಕ್ಕನಲ್ಲ, 1.5 ವರ್ಷ ಆಗ್ಬಿಟ್ಟಿತ್ತು ಅಷ್ಟೊತ್ತಿಗೆ ಆಗಿತ್ತು.
ಹ್ಞೂ
ನನಗೆ ಆ NGFಲ್ಲೇ 6 ತಿಂಗಳಾಗೋಗ್ಬಿಟ್ಟಿತ್ತು.
ಹ್ಞೂ
ಆಮೇಲೆ ಸರಿ ಮತ್ತೆ ಎಲ್ಲ ಬಂದರು, ನಮ್ಮ ಬಂದು ಮತ್ತು ಊರಿಗೆ ಒಂದು ಸಾರಿ ಹೋಗಿ ಕರ್ಕೊಂಡು ಹೋಗಿ ಎಲ್ಲ ಮತ್ತೆ ಸೇರಿ 1.5 ವರ್ಷದ ಮೇಲೆ ಅಂದರೆ ಅಷ್ಟೊತ್ತಿಗೊಂದು ಪ್ರತಿಷ್ಠೆ ಬಂದ್ಬಿಟ್ಟಿತ್ತಲ್ಲ, NGF ಅಂತ ಒಂದು ದೊಡ್ಡ ಫ್ಯಾಕ್ಟ್ರಿ, NGFಗೆ ಭಾಳ ಒಳ್ಳೆಯ ಹೆಸರಿತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ. ರಿಯೂನಿಯನ್. ಹೌದು, ಒಳ್ಳೆ ಹೆಸರಿತ್ತು, ಒಳ್ಳೆ ಹೆಸರು.
ಹಾಂ, ಸರ್ಕಾರಿ ಸಂಬಳಕ್ಕಿಂತ ಜಾಸ್ತಿ ಸಂಬಳ ಅಂತ ಪ್ರಸಿದ್ಧಿ ಆವಾಗ.
ಹ್ಞೂ. ಹೌದು.
ಅಲ್ಲಿ ಸೇರ್ಕೊಂಡಿದ್ದೀನಿ ಅಂದಮೇಲೆ ನನಗೆ ಅವಮಾನದ ಪ್ರಶ್ನೆ ಇರಲಿಲ್ಲ. ನಾನೇ ಹೋಗಿ ಅಲ್ಲಿ ಸ್ಟೇಟಸ್ ಬಂತು.
ಇರಲಿಲ್ಲ, ಒಂದು ಸ್ಟೇಟಸ್ ಬಂದ್ಬಿಟ್ಟಿತ್ತು.
ಆಮೇಲೆ ನನಗೆ ಅದು ಎಷ್ಟು ಮಟ್ಟಿಗೆ ಸ್ಟೇಟಸ್ ಅಂದರೆ, ಯಾರು ಹುಡುಗ ಸರಿಯಾಗಿ ಓದ್ತಾ ಇರಲಿಲ್ಲ, ಸರಿಯಾಗಿ ಇದು ಮಾಡ್ತಿರ್ಲಿಲ್ಲ ಅಂದರೆ ನಮ್ಮ ಸಂಬಂಧಿಕರಲ್ಲಿ ಹೇಳೋರು, ನೋಡಿ ಆ ಪ್ರಕಾಶನ್ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳಿ,
ಹ್ಞೂ ಹ್ಞೂ. ಕಲ್ತ್ಕೊಡಿ, ನೀವು ಓಡೋಗಿ ಅಂತ.
ಓಡೋಗಿದ್ದಲ್ಲ, ಓಡೋಗಿ ಬಂದ ಮೇಲೆ ಏನು ಮಾಡ್ದ ಅಂತ ನಮ್ಮ ಸಂಬಂಧಿಕರಿಗೆಲ್ಲ ಹೇಳೋರು.
ಹಾಂ.
ಹಾಗೆ ಇದಾಗ್ಬಿಟ್ಟಿತ್ತು.
ಹ್ಞೂ.
ಮತ್ತೆ ಮನೆ ಸಂಪರ್ಕ ನನಗೆ ಅಲ್ಲಿಂದ ಬಂತು, ಸಿಕ್ತು.
ಸಿಕ್ತು ಮರು ಸಂಪರ್ಕ.
ಆಮೇಲೆ ನಮ್ಮ ತಂದೆ ಅವರೆಲ್ಲ ಹೇಳಿದ್ರು, ನಾವು ಒಂದಷ್ಟು ದುಡ್ಡು ಕಳಿಸ್ತೀವಪ್ಪ, ಏನು ಯೋಚನೆ ಮಾಡಬೇಡ, ನೀನು ಅಲ್ಲೇ ಕಂಟಿನ್ಯೂ ಮಾಡ್ಕೋ ಅಂತ ಹೇಳಿದರು.
ಹ್ಞೂ
ಆಮೇಲೆ ಸ್ವಲ್ಪ ದಿವಸಕ್ಕೆ ನಮ್ಮ ತಂದೆ ರಿಟೈರ್ ಆದರು.
ಹ್ಞೂ
ಆಮೇಲೆ ನಮ್ಮಣ್ಣನೂ ಬೆಂಗಳೂರಿಗೆ ಬಂದರು. ಅವರು ಬೆಂಗಳೂರಿಗೆ ಸಂಯುಕ್ತ Karnataka ಪ್ರೆಸ್ಸಲ್ಲಿ ಅವ್ರಿಗೂ ಕೆಲಸ ಸಿಕ್ತು, ನೇಮಿನಾಥ್ ಅವರು ಅಲ್ಲಿ ಬಂದರು.
ಹ್ಞೂ. ನೇಮಿನಾಥ್. ಹ್ಞೂ.
ಆಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ಬೆಂಗಳೂರಿಗೆ ಶಿಫ್ಟ್ ಆಯ್ತು, ನಮ್ಮ ಅಣ್ಣನೂ ಬಂದ್ರಲ್ಲ, ಹಾಗಾಗಿ ಎಲ್ಲರೂ ಬೆಂಗಳೂರಿಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬೆಂಗಳೂರಿಗೆ ಬಂದು ಈಗ ಎಲ್ಲರೂ ಬೆಂಗಳೂರಲ್ಲಿದ್ದಾರೆ.
ಹಾಂ ಹಾಂ ಹಾಂ. ನಿಮ್ಮ ಹಿಂದೆ ಒಬ್ಬೊಬ್ಬರೇ ಬೆಂಗಳೂರಿಗೆ ಬಂದರು ಇದ್ದಾರೆ.
ಎಲ್ಲರೂ ಬೆಂಗಳೂರಿಗೆ ಈಗ ಬಂದು ಈಗ ಬೆಂಗಳೂರಲ್ಲೇ ಸೆಟ್ಲ್ ಆಗಿದ್ದಾರೆ.
ಹ್ಞೂ ಹ್ಞೂ.
ಮತ್ತು ನಾನು NGF ಯಥಾ ಪ್ರಕಾರ ಮುಂದುವರೆದೆ. ಅಪ್ರೆಂಟಿಸು ಮುಗೀತು. ಆಮೇಲೆ ಇದು ಅಪಾಯಿಂಟ್ಮೆಂಟ್.
ಅಪಾಯಿಂಟ್ಮೆಂಟ್.
ಮುಂದೆ ಏನು ಮಾಡೋದಂತ ಗೊತ್ತಿಲ್ಲ ನನಗೆ. ಏನಾರ ಮಾಡಿ ಮೈಕೋದಲ್ಲಿ ಸೇರ್ಕೋಬೇಕು ಅಂತ ಭಾಳ ಆಯಿತು.
ಹ್ಞೂ
ಮೈಕೋದಲ್ಲಿ ಭಾಳ ಒಳ್ಳೆ ಸಂಬಳ ಕೊಡ್ತಾರೆ, ಒಳ್ಳೆ ಚೆನ್ನಾಗಿರೋ ಊಟ ಕೊಡ್ತಾರೆ ಅಂತ, ಚೆನ್ನಾಗಿರೋದು.
ಹ್ಞೂ. ಹೌದು, ಇಲ್ಲಿಗಿನ್ನ ಚೆನ್ನಾಗಿತ್ತು ಊಟ.
ಆಮೇಲೆ ಸಂಬಳನೂ ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ ಭಾಳ.
ಹೌದೌದು, ಮೈಕೋ ಹೈಯೆಸ್ಟ್ ಪೇಯ್ಡ್ ಫ್ಯಾಕ್ಟ್ರಿ ಅವತ್ತಿನ ಆಡುಗೋಡಿಲಿ,
ಆವಾಗ ಇಲ್ಲಿದ್ದ ಆಡ್ಗೋಡಿಯಲ್ಲಿತ್ತಲ್ಲ ಆ ಮೈಕೋ, ಅಲ್ಲಿ ಸೇರ್ಕೋಬೇಕು ಅಂತ ಇತ್ತು. ಆಮೇಲೆ ಒಂದು ದಿವಸ ನಮ್ಮ ಟೂಲ್ ರೂಮಲ್ಲಿ ಕೆಲಸ ಮಾಡ್ತಿದ್ದಾಗ, ಅಪ್ರೆಂಟಿಸ್ ಆಗಿದ್ದಾಗ ಸೀತಾರಾಮಯ್ಯ ಅಂತ ಅಲ್ಲಿ ಒಬ್ಬರು COD, chief of the department ಇದ್ದರು.
chief of the department.
ಅವರು ನಿಮ್ಮದು ಕೆಲಸ ಇದೆಲ್ಲ exam, next week exam sir, ನಾನು ಇನ್ನು ಎಕ್ಸಾಮ್ಗೆ ಹೋಗ್ತೀನಿ ಬರಲ್ಲ ಅಂತ ಹೇಳಿದಾಗ, ಎಕ್ಸಾಮ್ ಮುಗಿಸ್ಕೊಂಡು ಮಾರನೇ ದಿವಸ ಬಂದ್ಬಿಡೆ ಇಲ್ಲಿಗೆ ಅಂತ ಹೇಳಿದರು.
ಹ್ಞೂ ಹ್ಞೂ.
ನಂಗೆ ಆಶ್ಚರ್ಯ ಆಗೋಯ್ತು.
ಹಾಂ
ಏನಕ್ಕೆ ಸರ್? ಕೆಲಸಕ್ಕೆ ಹಿಂಗೆಲ್ಲ ತಗೊಳ್ತಾರ ಅಂತ ಆಶ್ಚರ್ಯ ಆಗೋಯ್ತು.
ಹಾಂ. ಹ್ಞೂ.
ಆಯ್ತು, ಎಕ್ಸಾಮ್ ಮುಗಿದು ಒಂದು ದಿವಸ ಏನೇನೋ ಗ್ಯಾಪ್ ಆಯ್ತು.
ಹೌದು.
ಬಂದೆ ಮಾರನೇ ದಿವಸ ನೋಡೋಣ ಇವ್ರೇನು ತಮಾಷೆ ಮಾಡ್ತಾರಾ ಇದು ಮಾಡ್ತಾರ ಅಂತ. ಆಮೇಲೆ ಸರಿ ಬಂದು ಹೋಗಿ ಅವ್ರನ್ನ ಭೇಟಿ ಮಾಡಿದೆ.
ಹ್ಞೂ.
ಭೇಟಿ ಮಾಡೋದಕ್ಕೆ ಹಾಂ ಸರಿ ಬಂದಿದೆಯಾ ಸರಿ ಅಂತ ಹೇಳಿ ಸೀದಾ ಆ ಜಿಗ್ ಬೋರಿಂಗಲ್ಲಿ ಒಬ್ಬರು ಯಾರೋ ಇವರಿದ್ದರು, ಆಂಗ್ಲೋ ಇಂಡಿಯನ್ ಒಬ್ಬರು, ಅವ್ರ ಹೆಸರೇನೋ ನೆನಪಿಲ್ಲ, ಲೀಸನ್.
ಹೌದು, ಲೀಸನ್ ಅಂತ, ಲೀಸನ್ ಅಂತ ಗೊತ್ತು.
ಅವ್ರು ಅದೇ ತಾನೇ ಬಿಟ್ಬಿಟ್ಟು ಆಸ್ಟ್ರೇಲಿಯಾಗೆ ಹೋಗಿದ್ದರು.
ಹೌದು
ಅಲ್ಲಿ ಒಂದು ಪೋಸ್ಟ್ ಖಾಲಿ ಇತ್ತು. ನಾನಿಲ್ಲೆಲ್ಲೋ ಮಿಲ್ಲರ್ ಗಿಲ್ಲರ್ ಅಸಿಸ್ಟೆಂಟಾಗಿ ಹಾಕ್ಕೊಳ್ತಾರೆ ಅಂತ ಅಂದ್ಕೊಂಡ್ರೆ ಅವ್ರು ಸೀದಾ ತೊಗೊಂಡೋಗಿ ಜಿಗ್ ಬೋರಿಂಗಿಗೆ ಹಾಕ್ಬಿಟ್ರು.
ಹೌದೌದು. ಸೊಫಿಸ್ಟಿಕೇಟೆಡ್ ಮೆಷಿನ್ನು ಅವತ್ತಿನ ಕಾಲಕ್ಕೆ.
ಮಷಿನ್ನು ಹಾಂ ಬಂದಿದೆ
ಇವತ್ತೆಲ್ಲ CNC GNC ಬಂದಿದೆ. ಜಿಗ್ ಬೋರಿಂಗ್ ಅಂದರೆ ಆ ಕಾಲಕ್ಕೆ ಒಂದು ದೊಡ್ಡ ಮಿಷಿನ್ ಅದು.
ದೊಡ್ಡ ಮಿಷಿನ್ನು. ಆಮೇಲೆ ಅದೊಂದು ಏರ್ ಕಂಡೀಷನಲ್ಲಿ, ಆಮೇಲೆ ಇಡೀ ನಮ್ಮ ಮಿಲ್ಲಿಂಗ್ ಒಂದು 10-12 ಜನ ಇದ್ದರು.
ಹೌದು ಹೌದು.
ಅಷ್ಟು ಜನರ ವಿರೋಧ ಕಟ್ಕೊಂಡು ನಾನು, ಯಾಕೆಂದರೆ ಅವರಿಗೆಲ್ಲ ಪ್ರಮೋಷನ್ ಮೇಲೆ ಅಲ್ಲಿ ಹೋಗ್ಬೇಕಾಗಿತ್ತು.
ಹಾಂ, ನಿಮ್ಮನ್ನು ಅಲ್ಲಿಗೆ. ಹೌದು.
ಅವರೆಲ್ಲ ಸೀತಾರಾಮಯ್ಯಂಗೆ ಹೆದರ್ಕೊಂಡು ಸುಮ್ಮನೆ ಇದ್ದರು, ಏನು ಇದು ಮಾಡಿದೆ.
ಹ್ಞೂ.
ಆ ಕಾಲದಲ್ಲಿ ಅಲ್ಲಿಗೆ ಹೋದೆ. ಅಲ್ಲಿ ಜಿಗ್ಬೋರಿಂಗಲ್ಲಿ ನನ್ನ ವೃತ್ತಿ ಜೀವನ ಆರಂಭ ಆಯಿತು. ಆಮೇಲೆ ಮೆಕ್ಯಾನಿಕಲ್ ಲೈಫು ಆರಂಭ ಆಯಿತು.
ಮೆಕ್ಯಾನಿಕಲ್ ಲೈಫ್.
ಆಮೇಲೆ ಅಲ್ಲಿ ಒಂದು 6 ತಿಂಗಳಾದಮೇಲೆ ರಿಸಲ್ಟ್ ಬಂತು.
ಹ್ಞೂ
ರಿಸಲ್ಟ್ ಪಾಸ್ ಆದಮೇಲೆ ನನಗೆ 77ನೇ ಇಸ್ವಿಯಲ್ಲಿ ಅಕ್ಟೋಬರ್ 5ನೇ ತಾರೀಕು ಕನ್ಫರ್ಮ್ ಮಾಡಿ, ಅಂದರೆ ಅಪಾಯಿಂಟ್ಮೆಂಟು ಅಲ್ಲಿ ಒಬ್ಬ ಮೊದಲು ಕ್ಯಾಶುಯಲ್ ಆಗಿದ್ದೆ, ಆಮೇಲೆ ಒಬ್ಬ ಇದಾಗಿ ಅಪಾಯಿಂಟ್ ಆದೆ ಅಲ್ಲಿ.
ಹ್ಞೂ. ಹೌದು, ಪರ್ಮನೆಂಟ್ ಎಂಪ್ಲಾಯಿ, ಖಾಯಂ ನೌಕರ ಅನ್ನುವಂಥ ಒಂದು ಬಿರುದು ಸಿಕ್ತು.
ಪರ್ಮನೆಂಟ್ ಎಂಪ್ಲಾಯಿ ಆಗಿ ಅನ್ನೋ ಒಂದು ಸ್ಯಾಲ್ರಿ ಬೇಸಿಸ್ ಮೇಲೆ ಅಲ್ಲಿ ಅಪಾಯಿಂಟ್ ಆಗಿ ಅಲ್ಲಿ ಸೇರಿಕೊಂಡೆ.
ಹ್ಞೂ ಹ್ಞೂ
ಅದು ಒಂದು ಘಟ್ಟ ಅಂತ ನಾನು ಭಾವಿಸ್ತೀನಿ ಅಂತ.
ಎರಡನೇ ಘಟ್ಟ. ಈ ಮೆಕ್ಯಾನಿಕಲ್ ಜೀವನ ಆರಂಭ ಆಯ್ತಲ್ಲ, ನಾವು ನೀವು ಎಲ್ಲ ಒಂದೇ ಬ್ಯಾಚ್ ಆದ್ರೂ ನಿಮ್ಮದು 3 ವರ್ಷ ಟ್ರೈನಿಂಗು, ನಮ್ಮದು 4 ವರ್ಷ ಟ್ರೈನಿಂಗು.
ಹ್ಞೂ ಹ್ಞೂ 4 ವರ್ಷ ಟ್ರೈನಿಂಗು.
ಅಂದರೆ ನಾವಿನ್ನೂ ಟ್ರೈನಿ ಆಗಿದ್ದಾಗಲೇ ನೀವು ಆಗಲೇ ಖಾಯಂ ನೌಕರರಾಗ್ಬಿಟ್ಟಿದ್ರಿ.
ಹ್ಞೂ ನೌಕರರಾಗ್ಬಿಟ್ಟಿದ್ದೀವಿ.
ನಾವು ಅಲ್ಲಿ ನಿಮಗೆಲ್ಲ ನೀವು ಕ್ಯಾಶುವಲ್ ಡ್ರೆಸ್ಸಲ್ಲೇ ಬರ್ತಾಯಿದ್ರಿ, ನಾವು ಖಾಕಿ ಡ್ರೆಸ್ ಹಾಕ್ಕೊಂಡು ಟ್ರೈನಿ ಆಗಿ ಬರ್ತಾಯಿದ್ವಿ.
ಹ್ಞೂ ಬರ್ತಾಯಿದ್ರು.
ಈ ಮೆಕ್ಯಾನಿಕಲ್ ಲೈಫೇ ನಿಮಗೆ ಅಡ್ಜಸ್ಟ್ ಆಯಿತಾ ಅಥವಾ ಬೇರೆ ಕ್ಷೇತ್ರದ ಕಡೆ ನಿಮ್ಮ ಗಮನ ಹೇಗೆ ಹೋಯಿತು ಅಂತ?
ಇಲ್ಲ, ನನಗೆ ಆ ಫೀಲ್ಡು ಮೊದಲಿಂದನೂ ಆಸಕ್ತಿ ಇರಲಿಲ್ಲ.
ಹ್ಞೂ
ಏನೋ ಒಂದು ಅಪ್ರೆಂಟಿಸ್ ಅಂತ ಬಂದೆ, ಸೇರಿದೆ, ಪೊಲೀಸ್ನವ್ರ ಭಯಕ್ಕೆ ಬಂದೆ, ಸೇರಿಕೊಂಡೆ, ಏನೋ ಆಯಿತು, ಒಂದು ಜೀವನಕ್ಕೆ ಒಂದು ಮಾರ್ಗ ಆಯಿತು, ಪಾಸಾಯಿತು, ಕೆಲಸನೂ ಸಿಕ್ತು, ಎಲ್ಲ ಆಯಿತು.
ಪೊಲೀಸ್ನವ್ರ ಬೈಕೆ ಪಾಸು ಆದ್ರಿ, ಕೆಲಸನೂ ಸಿಕ್ತು.
ಆದರೆ ನನಗೆ ರಂಗಭೂಮಿ ಬಗ್ಗೆ ಮೊದಲಿಂದ ಆಸಕ್ತಿ ಇತ್ತು.
ಹೇಗೆ?
ಹೇಗೆ ಮೊದಲಿಂದ ನಾನು ಚಿಕ್ಕ ವಯಸ್ಸಿನಿಂದ ನಾನು ಸ್ಕೂಲ್, ಹೈಸ್ಕೂಲಲ್ಲಿ ಅಲ್ಲಿ ಇಲ್ಲೆಲ್ಲ ಪಾತ್ರಗಳು ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ.
ಹಾಗಾಗಿ ನಮಗೆ ಆಸಕ್ತಿ ಇತ್ತದು, ಆಸಕ್ತಿ ಇತ್ತು.
ದಾವಣಗೆರೆಯಲ್ಲಿ ಸಾಕಷ್ಟು ನಾಟಕಗಳು ನಡೀತಿತ್ತು.
ಆಮೇಲೆ ಇಲ್ಲಿ ಅಪ್ರೆಂಟಿಸ್ದಾಗಿದ್ದು ನಾನು ತುಂಬ ನಾಟಕಗಳು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ.
BV Karanth ಅವರೆಲ್ಲ ಇದ್ದರು ಅವಾಗ ಕಲಾಕ್ಷೇತ್ರದಲ್ಲಿ ನಾಟಕಗಳು ನಡೆಯೋದು.
ಹೌದು ಹೌದು. ಅವತ್ತು ಹವ್ಯಾಸಿ ರಂಗಭೂಮಿ ಒಂದು ಸುವರ್ಣ ಯುಗ ಅದು.
Suvarna, ಸತ್ತವರ ನೆರಳು ಅಂತ ನಾಟಕ ಬರ್ತಾಯಿತ್ತು, ಯಯಾತಿ ಅಂತ ನಾಟಕ ಇತ್ತು, ಕಾರಂತರು ರಂಗಪ್ರಯೋಗಗಳನ್ನು ಮಾಡ್ತಾಯಿದ್ರು.
ಹೌದು ಹೌದು,
ಆ ಬಗ್ಗೆ ನನಗೆ ಆಸಕ್ತಿ ಇತ್ತು.
ಆಸಕ್ತಿ ಇತ್ತು.
ಸರಿ, ನಾಟಕಗಳು ನೋಡ್ಕೊಂಡಿದ್ದೆ. ಆಮೇಲೆ NGFಲ್ಲಿ ಪರ್ಮನೆಂಟ್ ಎಂಪ್ಲಾಯಿ ಆದೆ. ಆದಾಗ ನಮ್ಮ ಜೊತೆ ಸ್ನೇಹಿತರುಗಳೆಲ್ಲ ಡಿಪ್ಲೊಮೊ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ.
ಅವ್ರ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಎಲ್ಲರೂ ಇದು ಮಾಡಿದ್ರು.
Diploma in mechanical engineering, electrical engineering ಯಾವುದೋ ಒಂದು.
ನನಗೆ ಅದು ಇಷ್ಟ ಇರಲಿಲ್ಲ. ಏನು ಮಾಡೋದು, ನನಗೆ ತೋಚಲೇ ಇಲ್ಲ. ನಾನು ಡಿಪ್ಲೊಮೊ ಸೇರ್ಕೊಂಬಿಡೋದು ಅಂತ ನಮ್ಮ AB Prakash ಅವರೆಲ್ಲ ಇದ್ದರು. ಆಚಾರ್ಯ ಪಾಠಶಾಲೆಯಲ್ಲಿ ಚೆನ್ನಾಗಿ ಪಾಠ ಮಾಡ್ತಾರೆ, ಅಲ್ಲಿ ಬಂದುಬಿಡಿ ಅಂದರು.
ಹೌದು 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 ಹೌದು.
ಆಯಿತು ಆಯಿತು ಅಂತ ಹಂಗೆ ತಳ್ತಾ ಇದ್ದೆ ನಾನು.
ಹ್ಞೂ
ಬಟ್ ಸೇರ್ಕೊಳ್ಳೋದು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೆ ಡಿಪ್ಲೊಮೊ ಅಂತ.
ಹ್ಞೂ ಹ್ಞೂ
ಆಮೇಲೆ ಒಂದು ದಿವಸ ಇಲ್ಲಿ ಸೆಂಟ್ರಲ್ ಕಾಲೇಜ್ ಇದೆ, ಸೆಂಟ್ರಲ್ ಕಾಲೇಜ್ ಹಿಂಭಾಗದಲ್ಲಿ ಡಾನ್ಸ್ ಡ್ರಾಮಾ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ.
ಹ್ಞೂ ಹ್ಞೂ
ಅಷ್ಟರೊಳಗಡೆ ಏನಾಗಿತ್ತು, ನಾನೊಂದು ನಾಟಕನೂ ಬರೆದುಬಿಟ್ಟಿದ್ದೆ.
ಹ್ಞೂ
ಅನ್ವೇಷಕರು ಅಂತ ಒಂದು ನಾಟಕ 75ನೇ ಇಸ್ವಿಯಲ್ಲೇ ಬರೆದುಬಿಟ್ಟಿದ್ದೆ, ಅಪ್ರೆಂಟಿಸ್ ಆಗಿದ್ದಾಗಲೇ.
ಹ್ಞೂ.
ಆವಾಗ ಬರೆದಾಗ ಏನಾಯಿತು, ಅದನ್ನು ವಿಚಾರ ಪ್ರಕಾಶನ ಅಂತ ಈಗ ಮಲ್ಲೇಪುರಂ ವೆಂಕಟೇಶ್ ಅಂತ ಇದ್ದಾರೆ, ಅವರು ಅದನ್ನು ನಾಟಕ ಓದಿದರು.
ಜಿ ವೆಂಕಟೇಶ್. ಹ್ಞೂ
ಅರೇ, ಇದು ಭಾಳ ಹಾಸ್ಯ ಚೆನ್ನಾಗಿದೆ, ಇದು ಈ ಥರದ ಇದು ನಮ್ಮ ರಂಗಭೂಮಿಗೆ ಹೊಸದು, ಇದು ಈ ಕಾನ್ಸೆಪ್ಟ್ ಹೊಸದು, ಇದನ್ನು ನಾನು ಪಬ್ಲಿಷ್ ಮಾಡ್ತೀನಿ ಅಂತ ಹೇಳಿ ಅವರು ವಿಚಾರ ಪ್ರಕಾಶನದಿಂದ ಅದನ್ನು ಪ್ರಕಟ ಮಾಡಿದರು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಆಗಲೇ ನಾವು 1-2-3 ಶೋ ಮಾಡಿದ್ವಿ.
ಹ್ಞೂ ಹ್ಞೂ.
ನಮ್ಮ ಇವರು ನೀವು ಬಂದಿರಲಿಲ್ಲ ಅನ್ಸುತ್ತೆ ಅವಾಗಿನ ನಮ್ಮ.
ಇಲ್ಲ, ನಾನು ಬಂದಿದ್ದು ನೀವು ಹಕ್ಕಿ ಹಾರುತ್ತಿದೆ ನೋಡಿದ್ದೀರ ಆ ನಾಟಕವನ್ನು ಮಾಡಿದಾಗ ಅದರಲ್ಲಿ ಬಂಡಿಯಾನ ಪಾತ್ರಕ್ಕೆ ನನ್ನ ರಂಗಭೂಮಿ ಪ್ರವೇಶ ಬೆಂಗಳೂರಲ್ಲಿ ಆಗಿದ್ದು ನಿಮ್ಮಿಂದಲೇ.
ಅಷ್ಟೊತ್ತಿಗೆ ಬಂಡ್ಯ ಅನ್ನೋ ಪಾತ್ರ ಕರೆದ್ರು ಅಲ್ಲಿಂದ. ಈಗ ನಾವು ಆವಾಗ HS Prakash ಅಂತ ಇದ್ದರು, ಆಮೇಲೆ S Prakash ಅಂತ ಇದ್ದರು.
ಹೌದು.
ಇವರೆಲ್ಲ ಸೇರಿಕೊಂಡು ನಾವು SVK Rao ಅಂತ ಒಬ್ಬರಿದ್ದರು. ಅವರ ನೇತೃತ್ವದಲ್ಲಿ ಅಷ್ಟೊತ್ತಿಗೆ ಒಂದು ನಾಟಕನೂ ಮಾಡಿದ್ವಿ. ದಾವಣಗೆರೆಯಲ್ಲಿ ಹೋಗಿ ಒಂದು ನಾಟಕ ಮಾಡಿದ್ವಿ, SVK Rao ಅವ್ರದ್ದು ಹೃದಯ ಗೀತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ನನಗನ್ನಿಸ್ತು ನಾನೇ ಬರೆದು ಬಿಡ್ಬೋದು ಒಂದು ಅಂತ ಹೇಳಿ, ಪೊಲೀಸರ ಬಗ್ಗೆ ನನಗೆ ಮೊದಲಿಂದನೂ ಬಹಳ ಕುತೂಹಲ ಆಯಿತು,
ಹ್ಞೂ ಹ್ಞೂ ಹಾಂ, ಪೊಲೀಸ್ನವರಿಂದನೇ ನೀವು ಜೀವನ ರೂಪಿಸ್ಕೊಂಡಿದ್ದು.
ರೂಪಿಸ್ಕೊಂಡಿದ್ದು. ಸರಿ, ಅದಕ್ಕೆ ಅದ್ರ ಬಗ್ಗೆ ಒಂದು ನಾಟಕ ಅದನ್ನು ಬರೆದೆ. ಅದನ್ನು ಹಂಗೆ ನಿಜ ಹೇಳಬೇಕು ಅಂದರೆ ಅದಕ್ಕೆ ನಿಜವಾದ ಒಂದು ಸ್ವರೂಪ ಕೊಟ್ಟವರು HS Prakash, ಮತ್ತು ನೀವೆಲ್ಲ ಬಂದ ಮೇಲೆ ಅದಕ್ಕೊಂದು, ಆಮೇಲೆ S Prakash ಅವರೆಲ್ಲ ಬಂದ ಮೇಲೆ ಅದಕ್ಕೆ ಇನ್ನೂ ಒಂದು ರೂಪ ಸಿಕ್ತು.
ಹೌದು ಹೌದು
ತುಂಬ ಚೆನ್ನಾಗಿ ಮಾಡ್ತಾಯಿದ್ರು HS Prakash ಮತ್ತು S Prakash ಗುಂಪು.
ಹೌದು ಹೌದು ಹೌದು.
ಅವ ಬಹಳ ಅದನ್ನು ಚಾಲ್ತಿಯಲ್ಲಿ ತಂದಿಟ್ಟಿದ್ರು. ಬಟ್ ಒಂದು ನಾಟಕ ಬಂತು, ಬಟ್ ನಾನೇನೂ ಆಗಿರಲಿಲ್ಲ ಆ ಫೀಲ್ಡಲ್ಲಿ.
ಹ್ಞೂ
ಆವಾಗ ಒಂದು ದಿವಸ ಸೆಂಟ್ರಲ್ ಕಾಲೇಜ್ಗೆ ಶಿಫ್ಟ್ ಇರೋದು ನಮಗೆ, ಫಸ್ಟ್ ಶಿಫ್ಟು ಸೆಕೆಂಡ್ ಶಿಫ್ಟ್ ಅಂತ ಇರೋದು.
ಹ್ಞೂ ಹೌದು.
ಸೆಕೆಂಡ್ ಶಿಫ್ಟು ಕೆಲಸ ಮಾಡ್ತಾಯಿದ್ದೆ. ಒಂದು ದಿವಸ ಸುಮ್ಮನೆ ಹೋಗುವಾಗ ಅಲ್ಲಿ NGFಲ್ಲಿ ರುದ್ರಮೂರ್ತಿ ಅಂತ ಒಬ್ಬರಿದ್ದರು
ಹ್ಞೂ
ಪರ್ಸ್ನಲ್ ಡಿಪಾರ್ಟ್ಮೆಂಟಲ್ಲಿ. ಅವರು ಹೇಳೋರು, ನೀವು ಏನಾದರೂ ಸ್ವಲ್ಪ ಬೇರೆ ಏನಾದ್ರು ಮಾಡಿ, ಬರೀ ಅಲ್ಲಿ ಟೂಲ್ ರೂಮಲ್ಲಿದ್ದರೆ ಏನು ಆಗಲ್ಲ, ಬೇರೆ ಏನಾದರೂ ನೀವು ಪ್ರಯತ್ನ ಪಡಿ ಅಂತ ಹೇಳೋರು. ನಾನು ಸುಮ್ಮನೆ ಹ್ಞೂ ಹ್ಞೂ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದೆ. ಒಂದು ದಿವಸ ಹೀಗೆ ಇದಕ್ಕೆ ಹೋದೆ, ಅಲ್ಲಿ ಡಾನ್ಸ್ ಡ್ರಾಮಾ ಡಿಪಾರ್ಟ್ಮೆಂಟಲ್ಲಿ ಹೊರ ನಿಂತ್ಕೊಂಡು, ಅದು ಯಾವಾಗ ಸೆಪ್ಟೆಂಬರ್ ತಿಂಗಳು, ಅಲ್ಲಿ ಇದೆಲ್ಲ ಮುಗಿದೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಏನೋ ಅಡ್ಮಿಷನ್ ಎಲ್ಲ ಸಾಮಾನ್ಯ ಜೂನ್ ಜುಲೈಯಲ್ಲೇ ಮುಗ್ದೋಗ್ಬಿಡುತ್ತೆ, ಜುಲೈ ಎಲ್ಲಿ ಮುಗ್ದೋಗ್ಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ನಾನು ಸುಮ್ಮನೆ ಹೋಗಿ ಸೆಪ್ಟೆಂಬರ್ ತಿಂಗಳಲ್ಲಿ ನೋಟಿಸ್ ಬೋರ್ಡ್ ನೋಡ್ತಾ ನಿಂತ್ಕೊಂಡಿದ್ದೆ.
ಹ್ಞೂ
ಸೆಂಟ್ರಲ್ ಕಾಲೇಜ್ ಹಿಂಭಾಗದಲ್ಲೇ ಇದೆ, ಇತ್ತು, ಈಗಿಲ್ಲ.
ಹ್ಞೂ
ಅಲ್ಲಿ ಡಾನ್ಸ್ ಡ್ರಾಮಾ ಡಿಪಾರ್ಟ್ಮೆಂಟ್ ಅಂತ ಇತ್ತು. ಆಮೇಲೆ HK Ranganath ಅಂತ ಅಲ್ಲಿ ಹೆಡ್ ಆಫ್ the department ಇದ್ದರು.
ಹ್ಞೂ
ನಾನು ನೋಟಿಸ್ ಬೋರ್ಡ್ ನೋಡ್ತಾ ನಿಂತ್ಕೊಂಡಿದ್ದೆ. ಅವ್ರು ಬಂದರು ಅಲ್ಲಿ, ಏ ಕ್ಲಾಸ್ ಹೋಗೋದು ಬಿಟ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದೀಯಾ ಅಂತ ಕೇಳಿದೆ.
ಹ್ಞೂ
ನನಗೆ ನಾನು ಸ್ಟೂಡೆಂಟ್ ಅಲ್ಲ ಸರ್, ನಾನು ಸುಮ್ಮನೆ ನೋಡ್ತಾ ಇದ್ದೆ ನಿಂತ್ಕೊಂಡಿದ್ದೆ. ಸ್ಟೂಡೆಂಟ್ ಅಲ್ಲದೆ ಆದಮೇಲೆ ಇಲ್ಲೇನು ಮಾಡ್ತಾ ಇದೀಯಾ ನೀನು, ಕ್ಲಾಸಸ್ ಎಲ್ಲ ಶುರುವಾಗಿದೆ ಅಲ್ಲಿ ಅಂತ.
ಹ್ಞೂ ಹ್ಞೂ
ಇಲ್ಲ ಸರ್ ಅಂತ, ನಾನು NGFಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಹೌದಾ, ಏನು ನಿನ್ನ ಹವ್ಯಾಸಗಳು ಏನಿದು ಅಂತ ಎಲ್ಲ ಕೇಳಿದರು.
ಹ್ಞೂ
ಹಿಂಗೆ ಸರ್, ಹಿಂಗೆ ಹಿಂಗೆ ನನಗೂ ನಾಟಕದ ಬಗ್ಗೆ ಆಸಕ್ತಿ ಇತ್ತು, ಅದಕ್ಕೆ ಸುಮ್ಮನೆ ನೋಡೋಣ ಅಂತ ಬಂದೆ. ಒಂದು ಮತ್ತೆ ಇನ್ನೇನು ಮಾಡಿದೀಯಾ? ನಾಟಕ ಬರೆದು ಬಿಟ್ಟಿದ್ದೀನಿ ಸರ್. ನಾಟಕ ಬರೆದು ಬಿಟ್ಟಿದೀಯಾ, ಮತ್ತು ಹಂಗೆ ನಿಮಗೆ ಎಲಿಜಿಬಲ್ ಸ್ಟೂಡೆಂಟ್ ನೀನು, ನಮಗೆ ಬಂದ್ಬಿಡು, ಆಸಕ್ತಿ ಇದೆಯಾ ನಿನಗೆ BA ಮಾಡೋದಕ್ಕೆ ಅಂದರೆ.
ಹ್ಞೂ ಹ್ಞೂ
ಹ್ಞೂ ಆಸಕ್ತಿ ಇದೆ ಸರ್, ಬಟ್ ನಾನು ಕೆಲಸದಲ್ಲಿದ್ದೀನಿ, ಹೇಗೆ ಇದು ಮಾಡೋದು, ನನಗೆ 2:30ಗೋ ಏನೋ ಶಿಫ್ಟ್ ಅವಾಗ, 3:45 ಒಂದಷ್ಟು ದಿವಸ ಆಯಿತು ಸೆಕೆಂಡ್ ಶಿಫ್ಟು, ಒಂದಷ್ಟು ದಿವಸ 2 ಗಂಟೆಗೇನೋ ಶುರುವಾಯಿತು, 6ರಿಂದ 2, 2ರಿಂದ 10 ಆ ಥರ ಆಯಿತು.
ಹ್ಞೂ ಹೌದು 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 ಹೌದು.
ಒಂದಷ್ಟು ದಿವಸ 7:15ರಿಂದ 3:45, 3:45ರಿಂದ 12:15 ಇರೋದು. ಹಿಂಗಿದೆ ಸರ್ ನನಗೆ, ನಾನು ಕಾಲೇಜಿಗೆ ಬರೋಕ್ಕಾಗಲ್ಲ, ಸುಮ್ಮನೆ ಹಿಂಗೆ ಕುತೂಹಲಕ್ಕೆ ನೋಡೋಣ ಅಂತ ಬಂದೆ. ಸರಿ ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡೋಗಿ ಅವ್ರ ರೂಮಲ್ಲಿ ಕೂಡಿಸ್ಕೊಂಡು, ನಿಜವಾದ ಆಸಕ್ತಿ ಇದ್ದರೆ ಹೇಳಿ ನಿನಗೆ ಅಂದೆ.
ಹ್ಞೂ
ಆಯಿತು ಸರ್. ಆಮೇಲೆ ಎಷ್ಟು 100 ಚಿಲ್ಲರೆ ದುಡ್ಡಿದೆಯಾ ನಿನ್ನ ಹತ್ರ ಇವಾಗ ಅಂತ.
ಹ್ಞೂ
ಹ್ಞೂ ಇದೆ ಸರ್ ಅಂತ. ಹಂಗೆ ನಾನು ಲೆಟ್ರ್ ಕೊಡ್ತೀನಿ, ಅಲ್ಲಿ ಸೆಂಟ್ರಲ್ ಕಾಲೇಜ್ ಮುಂದೆ ಹೋಗಿ ಅಲ್ಲಿ ಹೋಗಿ ಸೇರ್ಕೊಂಬಿಡು.
ಹ್ಞೂ
ಹಾಂ. ಆಮೇಲೆ ಅವ್ರು ಲೆಟ್ರ್ ಬರ್ಕೊಟ್ರು. ಆಮೇಲೆ ಅಲ್ಲಿ ಹೋದ ಪ್ರಿನ್ಸಿಪಾಲ್ಗೆ, ಸೆಂಟ್ರಲ್ ಕಾಲೇಜ್ ಅವ್ರ ಪ್ರಿನ್ಸಿಪಾಲ್, ಇವರು ಹೆಡ್ ಆಫ್ the department, ಅವ್ರಿಗೆ ಪ್ರಿನ್ಸಿಪಾಲ್ಗೆ ಹೋಗಿ ತೋರಿಸಿದೆ.
ಹ್ಞೂ ಹ್ಞೂ
ಅವರು ಯಾವ ನೆಕ್ಸ್ಟ್ ಇಯರ್ಗ ಅಂತ ಕೇಳಿದ್ರು. ಇಲ್ಲ ಸರ್ ಈ ವರ್ಷಕ್ಕೆ ಅಂತ. ಜುಲೈನಲ್ಲೇ ಇದು ಅಡ್ಮಿಷನ್ಸ್ ಎಲ್ಲ ಮುಗಿದೋಗ್ಬಿಟ್ಟಿದೆ, ಈ ಸೆಪ್ಟೆಂಬರಲ್ಲಿ ಹೆಂಗೆ ಸೇರಿಸ್ಕೊಳಕ್ಕಾಗತ್ತೆ, ಸೇರಿಸ್ಕೊಳಕ್ಕಾಗಲ್ಲ ಇವಾಗ, ನೆಕ್ಸ್ಟ್ ಇಯರ್ ಬನ್ನಿ.
ಅಡ್ಮಿಷನ್ಸ್ ಆಗೋದು. ಹ್ಞೂ ಹ್ಞೂ
ಅಲ್ಲೊಬ್ಬರು ಸೂಪರ್ಡೆಂಟ್ ಇದ್ದರು, ಭಾಳ ಒಳ್ಳೆಯ ಮನುಷ್ಯ ಅಂದರೆ ಭಾಳ ಒಳ್ಳೆಯ ಮನುಷ್ಯ.
ಹ್ಞೂ
ನಾನು ಅಂಥ ಒಳ್ಳೆಯ ಮನುಷ್ಯನ ನಾನು ಭಾಳ ಅಪರೂಪ ನೋಡಿರೋದು, ಅಷ್ಟು ಒಳ್ಳೆಯ ಮನುಷ್ಯ.
ನೋಡೇ ಇಲ್ಲ. ಹ್ಞೂ
ಆಮೇಲೆ ನಾನು ಬೇಜಾರು ಮಾಡ್ಕೊಂಡು ಪ್ರಿನ್ಸಿಪಾಲ್ ಚೇಂಬರಿಂದ ಹೊರಗೆ ಬಂದೆ.
ಹ್ಞೂ ಹ್ಞೂ
ಅವ್ರು ಕರೆದ್ರು, ಏನು ಹೋಗುವ ಖುಷಿ ಖುಷಿಯಾಗಿದ್ದರೆ ಬರುವಾಗ ಬೇಜಾರು ಮಾಡ್ಕೊಂಡು ಬರ್ತಾ ಇದ್ದೀರಾ ಏನು?
ಹ್ಞೂ
ಸರ್ ಹಿಂಗೆ ಅವರು ಸೇರ್ಕೊಳ್ಳಿ ಅಂತ ಕಳಿಸಿದರು, ಇವರು ಆಗಲ್ಲ ನೆಕ್ಸ್ಟ್ ಇಯರ್ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಹೋಗಿ ಅಂತ.
ಸುಮ್ಮನೆ ಒಂದು ಕೆಲಸ ಮಾಡಿ, ನಿಮ್ಮ ರಂಗನಾಥ್ ಹೇಳಿದರೆ ಇವರು ಇಲ್ಲ ಅನ್ನಲ್ಲ, ರಂಗನಾಥ್ಗೆ ಹೆದರ್ಕೊಳ್ತಾರೆ ಇವರು, ಅವ್ರು ಭಾಳ powerful Ranganath, state government, central government ಎಲ್ಲ ಕಡೆಗೂ ಭಾರಿ ಪವರ್ಫುಲ್ ಆದಂಥ ವ್ಯಕ್ತಿ.
ಹ್ಞೂ ಹೆಸರು ಮಾಡಿದ್ರು.
ಅವರು ಹೋಗಿ ಅವರಿಂದ ಫೋನ್ ಮಾಡಿಸು, ಇವರು ಇದು ಮಾಡೋಕ್ಕಾಗಲ್ಲ, ಹಳೆ ಡೇಟ್ ಹಾಕಿ ತೊಗೊಂಬಿಡ್ತಾರೆ. ಆಮೇಲೆ ಮತ್ತೆ ರಂಗನಾಥ್ ಹತ್ರ ಹೋಗಿ ಏನೇ ಸೇರ್ಕೊಂಡ್ಯಾ ಅಂದರೆ, ಇಲ್ಲ ಸರ್ ಅವರು ಆಗಲ್ಲ ನೆಕ್ಸ್ಟ್ ಇಯರ್ ಬಾ ಅಂತ ಹೇಳಿದರು ಅಂತ.
ಹ್ಞೂ ಹೀಗೀಗಾಯ್ತು.
ಹಂಗೆ ಹೇಳಿದ್ ನಾನು, ಷಡಾಕ್ಷರಿ ಅಂತಲೇ ಅವರು ಪ್ರಿನ್ಸಿಪಾಲ್, ನಾ ಮಾಡ್ತೇನಿರು ಅಂತ ಫೋನ್ ಮಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಲ್ಯಾಂಡ್ಲೈನ್ ಅವಾಗೆಲ್ಲ, ಲ್ಯಾಂಡ್ಲೈನಲ್ಲಿ ತಿರುಗಿಸಿ ತಿರುಗಿಸಿ ಫೋನ್ ಮಾಡಿ ಆಮೇಲೆ ಅವ್ರಿಗೆ ಹತ್ರ ಮಾತಾಡಿದರು.
ಹೌದು ಹೌದು ಹೌದು, ಅದು ಸುತ್ತೋದು.
ನಾನು ಯಾರೋ ಅಪರೂಪಕ್ಕೊಬ್ಬ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಅವನ್ನ ಅಡ್ಮಿಟ್ ಮಾಡ್ಕೊಳ್ಳಿ, ನಮ್ಮಲ್ಲಿ ಒಳ್ಳೆ ಇವರು ಸಿಗೋದೇ ಕಷ್ಟ, ಅಂಥದ್ರಲ್ಲಿ ನೀವು ವಾಪಸ್ ಕಳಿಸಿದ್ದೀರಿ ಅಂತೆ ಅಂದರೆ.
ಹಾಂ. ಹ್ಞೂ ಹ್ಞೂ
ಇಲ್ಲ ಇವಾಗ ಹೆಂಗಾಗುತ್ತೆ ರಂಗನಾಥ್, ಜುಲೈ ತಿಂಗಳಲ್ಲಿ ಅಡ್ಮಿಷನ್ ಮುಗಿದೋಗಿದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗೆ ನಾವು ಸೇರಿಸ್ಕೊಳ್ಳೋಕ್ಕಾಗತ್ತೆ ಅಂತ.
ಹ್ಞೂ
ಇಲ್ಲ ಇಲ್ಲ ನೀವೇನಾರು ಮಾಡಬೇಕು, ನಾನು ವಾಪಸ್ ಕಳಿಸ್ತಾ ಇದ್ದೀನಿ, ನೀವು ಇವತ್ತು ಅಡ್ಮಿಟ್ ಮಾಡ್ಕೊಳ್ಳೇಬೇಕು ಅಂತ.
ಹ್ಞೂ
ಸರಿ, ಆಮೇಲೆ ನನಗೆ ಸೆಕೆಂಡ್ ಶಿಫ್ಟಿಗೆ ಟೈಮ್ ಆಗ್ಬಿಟ್ಟಿದೆ, ಇವರು ಬಿಡ್ತಾಯಿಲ್ಲ.
ಹ್ಞೂ ಬಿಡ್ತಾ ಇಲ್ಲ. ಹ್ಞೂ
ಮತ್ತೆ ಹೋದೆ ಪ್ರಿನ್ಸಿಪಾಲ್ ಹತ್ರ, ಅಲ್ಲಿ ಹೋಗಿ ಹೇಳಿದ್ದೀರೇನ್ರಿ ಅಂತ ಹೇಳಿ ಮತ್ತೆ ಅವರು ಬೇರೆ ಬೈದರು.
ಹ್ಞೂ
ಆಮೇಲೆ ಸರಿ ಹಾಳಾಗೋಗು ಅಂತ ಹೇಳಿ ಸೈನ್ ಹಾಕಿ ಕೊಟ್ಟರು.
ಒಳ್ಳೆ ಆಶೀರ್ವಾದ ಮಾಡಿದರು, ಹಾಳಾಗೋಗು.
ಆಮೇಲೆ ಸೂಪರ್ಡೆಂಟ್ ಹತ್ರ ಬಂದೆ, ನಾನು ಹೇಳಲಿಲ್ವಾ, ನಾನು ಅವರಿಂದ ಹೇಳಿದ್ರೆ ಆಗುತ್ತೆ ಅಂತ, ಬನ್ನಿ ಇವತ್ತೇ ಅಡ್ಮಿಟ್ ಆಗಿಬಿಡಿ.
ಹಾಂ ಹಾಂ
ಆಮೇಲೆ ಎಷ್ಟೋ 167 ರೂಪಾಯಿನ ನಾನು ಫೀಸ್ ಕಟ್ಟಬೇಕಾಯ್ತು.
ಹ್ಞೂ
ಫೀಸ್ ಕಟ್ಬಿಟ್ಟು ಇವತ್ತೇ ಇದಾಗಿ ಹೋಗ್ಬಿಡಿ ಅಂತ. ಆಮೇಲೆ ನಾನು ಎಷ್ಟಿದೆ ದುಡ್ಡು ಕಟ್ಬಿಡಿ ಅಂತ. ನಾನು 150 ರೂಪಾಯಿ ಇದೆ.
ಹ್ಞೂ
ನನಗೆ ಅದು ಗೊತ್ತಿಲ್ಲ, ನನಗೇನು ಐಡಿಯಾ ಇಲ್ಲ, ಏನಿಲ್ಲ. ಆಮೇಲೆ ಅಂಥ ಸಂಬಳಗಳು ಇರಲಿಲ್ಲ ನಮಗೆ ಆ ಕಾಲಕ್ಕೆ.
ಹ್ಞೂ ಹ್ಞೂ ಇರಲಿಲ್ಲ. 500 ಚಿಲ್ಲರೆ ಸಂಬಳ ಇದ್ದಿದ್ದು ನಮಗೆ,
ಹಾಂ, ಅದು 150 ರೂಪಾಯಿ ಜೇಬಲ್ಲಿ ಇಟ್ಕೊಳ್ಳೋದೇ ದೊಡ್ಡ ವಿಷಯ.
ದೊಡ್ಡ ವಿಷಯ ಆವತ್ತಿಗೆ.
ಹಾಂ, ಆಮೇಲೆ ಹಿಂಗೆ 167 ರೂಪಾಯಿನ ಫೀಸ್ ಕಟ್ಟಬೇಕಂತೆ ಸರ್, ನಾನು ನಾಳೆ ಬರ್ತೀನಿ ಅಂತ.
ಹೌದು.
ನಾಳೆ ಯಾಕೆ ಬರ್ತೀಯ ಬಾ ಅಂತ ಹೇಳಿ ಅವರು ಕೋಟ್ ಹಾಕೊಂಬರೋರು, ಕೋಟಿಂದ ತೆಗೆದು 17 ರೂಪಾಯಿ ಸೇರಿಸಿ ಕೊಟ್ಟು ಇವತ್ತು ಕಟ್ಬಿಟ್ಟು ಹೋಗು ಅಂತ ಹೇಳಿ
ಹ್ಞೂ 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 ಕಟ್ಸೋದು.
ಕಟ್ಟಿಸಿ ನನ್ನ ಅಲ್ಲಿ ಮಾಡಿದರು. ಆ ಮನುಷ್ಯನಿಗೆ ದೊಡ್ಡ ನಮಸ್ಕಾರ. ಇವತ್ತಿಗೂ ಅವ್ರು ಎಲ್ಲಿದ್ದಾರೋ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಮತ್ತೆ ಅವ್ರ ಭೇಟಿ ಆಗಲೇ ಇಲ್ಲ ನನಗೆ.
ವಾವ್. ಭಾಳ ಜನಕ್ಕೆ ನೀವು ಕೃತಜ್ಞತೆ ಸಲ್ಲಿಸ್ಬೇಕಾದಿದೆ.
ಋಣ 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 ಸಂದಾಯ ಮಾಡೋದು ಭಾಳ ಜನರಿಗೆ ಸಲ್ಲಿಸ್ಬೋದು ಅವ್ರಿಗೆ.
ಈ ಮೂಲಕ ನೀವು ಸಲ್ಲಿಸ್ಬೋದು ಅವರಿಗೆಲ್ಲ.
ಅದಕ್ಕೆ ಇವಾಗ ಇಲ್ಲಿಂದನೇ ಒಂದು ದೊಡ್ಡ ನಮಸ್ಕಾರ ಮಾಡಿಬಿಡ್ತೀನಿ ಅವ್ರಿಗೆ.
ಸೊ ಮತ್ತೊಂದು ಹಂತಕ್ಕೆ ಬಂದ್ರಿ.
ಮತ್ತೊಂದು ಹಂತಕ್ಕೆ ಬಂದೆ, ಅಲ್ಲಿ ಕಾಲೇಜ್ಗೆ ಸೇರಿಕೊಂಡೆ. ಅಲ್ಲಿಗೆ ಒಂದು ಹಂತ ಆಯಿತು ನಂದು.